ಮಾಡಬೇಕು. ಆ ಇದಿಲ್ಲ ನಮಗೆ, ಜೋಶ್ ಏನದು ಫೈರ್ ಇಲ್ಲ.
ತಯಾರಿಲ್ಲ.
ಅವರು ಫೈರ್ ಇಂಜಿನ್ ಅವರು. ಆಮೇಲೆ ಅವರು ಸೃಷ್ಟಿ ಮಾಡೋರಲ್ವಾ, ಆ ಸೃಷ್ಟಿ ಮಾಡೋರಿಗೆ ಇದು ಯೋಚನೆ ಮಾಡಲ್ಲ. FIL ಮಾತ್ರ ಥಿಂಕ್ ಮಾಡ್ತಾರೆ, ಎಮ್ ಯೋಚನೆ ಮಾಡಲ್ಲ.
ಹ್ಮ್ ಕರೆಕ್ಟ್.
ನಾವು ರೆಡಿ ಇದ್ದು ಹೋಗ್ಬೇಕು. ಹಾಗೆ ಅದೇ ಹೀರೋಗಳು ಸರ್ ಇವತ್ತು.
ಹ್ಮ್
ಹೀರೋ ಹೀರೋನೇ ಯಾವತ್ತಿದ್ರೂ. ಅಕಸ್ಮಾತ್ ಮಧ್ಯ ಒಂದು ಶೆಡ್ಯೂಲ್ ಲೇಟ್ ಆಯಿತು, ಬಜಾರಲ್ಲಿ ಅವ್ರ ಕೆಟ್ಟ ಹೆಸರು ಬರುತ್ತೆ. ನಾವು ಬರೀ ಥಿಯೇಟ್ರ್ ನಂಬ್ಕೊಂಡು ಬೇರೆವೆಲ್ಲ ಬೋನಸ್ ಥರ ಇಟ್ಕೊತಾಯಿದ್ರು. ಈಗ ಇವು ಬೇರೆದನ್ನೇ ನಂಬ್ಕೊಂಡು ಈಗ ನೀವು ಥಿಯೇಟ್ರ್ ಮಾಡ್ತಾಯಿದ್ದಾರೆ.
ಕರೆಕ್ಟ್. ಹ್ಮ್
ಆಮೇಲೆ ಇವು ತಂತ್ರಜ್ಞಾನ ಬೆಳೆದುಬಿಟ್ಟಿದೆ. ಆವಾಗ ನಾವು ಲೆಕ್ಕಾಚಾರ ಹಾಕದೆ ಮಾಡಿದ್ವಿ ಉಪೇಂದ್ರ ಪಿಕ್ಚರ್.
ಹ್ಮ್
ಲೆಕ್ಕಾಚಾರ ಹಾಕಿ 20 ಕೋಟಿ ಬಿಸ್ನೆಸ್ ಆಗಿದೆ, ಯಜಮಾನ ಕೋಟಿಗೊಬ್ಬ ಅಂತ ಮಾಡಿದ ಪಿಕ್ಚರ್ ಪರ್ವ ಒಳ್ಳೆ ಏನದು ಹೊಸ ಪಿಕ್ಚರ್ ಥರ ಬೆಳಗ್ಗೆ 6 ಗಂಟೆ ಫುಲ್ ಆಯಿತು, ಚೆನ್ನಾಗಿದಾಯಿತು.
ಹ್ಮ್. ಈಗ ಮೊನ್ನೆ 25 ವರ್ಷ ಆಯ್ತು ಉಪೇಂದ್ರ ಸಿನಿಮಾಗೆ. ಈಗ UI ಬಂದಿದೆ, ಮತ್ತೇನಾದ್ರು ಉಪೇಂದ್ರ ಅವ್ರ ಜೊತೆ ಸಿನಿಮಾ ಮಾಡೋ ಪ್ಲಾನ್?
ಇಲ್ಲ ಬಾಸ್, ಆಗಲ್ಲ ನಮ್ಮ ಕೈಯಲ್ಲಿ.
ಹ್ಮ್. ಹೌದಾ?
ಉಪೇಂದ್ರ ಜೊತೆ ಸಿನಿಮಾ ಮಾಡಬೇಕಾದ್ರೆ ಅವ್ರಿಗೆ ಆ ರೇಂಜ್ಗೆ ಬೇಕಲ್ಲ ಸರ್,
ಹ್ಮ್ ಹ್ಮ್.
ಆ ರೇಂಜಿಗೆ ಇದು ಮಾಡಬೇಕು. ಆ ಇದಿಲ್ಲ ನಮಗೆ, ಜೋಶ್ ಏನದು ಫೈರ್ ಇಲ್ಲ.
ತಯಾರಿಲ್ಲ.
ಅವರು ಫೈರ್ ಇಂಜಿನ್ ಅವರು ಅಲ್ಲ, ಅವರು ಆ ಥರ ಯೋಚನೆಗಳಂಗೆ ಇರುತ್ತಲ್ಲ ಸರ್.
ಹ್ಮ್
ನಾವು ಒಂದು ಕಾಫಿಗೆ ತುಂಬ ಸಕ್ಕರೆ ಹಾಕಬಾರ್ದು, ಸ್ವಲ್ಪ ಪಾಯಸ ಆಗ್ಬಿಡುತ್ತೆ.
ಹ್ಮ್
ಹಂಗಂತ ಸಕ್ಕರೆ ಕಮ್ಮಿ ಹಾಕ್ಬಿಟ್ರೆ ಕಷಾಯ ಆಗ್ಬಿಡ್ತದೆ.
ಹ್ಮ್
ಎಷ್ಟು ಬೇಕೋ ಅಷ್ಟು ಅವರು ಏನು ಕತೆ ಥಿಂಕ್ ಮಾಡ್ತಾರೆ ಆ ರೇಂಜಿಗೆ ನಾವು ಅದಕ್ಕೆ ಒದಗಿಸ್ಕೊಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಅವರು ಸೃಷ್ಟಿ ಮಾಡೋರಲ್ವಾ, ಆ ಸೃಷ್ಟಿ ಮಾಡೋರಿಗೆ ಇದು ಯೋಚನೆ ಮಾಡಲ್ಲ. FIL ಮಾತ್ರ ಥಿಂಕ್ ಮಾಡ್ತಾರೆ, ಎಮ್ ಯೋಚನೆ ಮಾಡಲ್ಲ.
ಹ್ಮ್ ಕರೆಕ್ಟ್.
ನಾವು ರೆಡಿ ಇದ್ದು ಹೋಗ್ಬೇಕು.
ಹ್ಮ್. ನಿಜ. ಈಗ ಇತ್ತೀಚೆಗೆ ನೀವು ಸಿನಿಮಾನೇ ಮಾಡ್ತಿಲ್ವಲ್ಲ, ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಮಾಡ್ತಿಲ್ಲ, ನಿಮ್ಮ ಮಗನ್ ಮಾಡ್ತಿದ್ದೀರಾ ಈಗ?
ಯಾಕೆ ಮಾಡ್ತಾಯಿಲ್ಲ ಬಾಸ್? ನಾನೇ ಅಲ್ಲ, ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಯಾರೂ ಮಾಡ್ತಾಯಿಲ್ಲ.
ಅದೇ ಯಾಕೆ ಅನ್ನೋದು ಒಂದು ಪ್ರಶ್ನೆ ನನಗೆ.
ಯಾಕೆ ಅಂದರೆ ನೋಡಿ,
ಹೀರೋಗಳ ಡೇಟ್ ಸಿಗಲ್ವಾ ಈಗ? ಹೀರೋಗಳ ಕೈಗೆ ಸಿಗ್ತಿಲ್ವಾ ಕನ್ನಡದವರು?
ಇಲ್ಲ ಇಲ್ಲ ಇಲ್ಲ, ಹೀರೋಗಳು ನಾನು ಹೇಳ್ತೇನಲ್ಲ, ಮೇಂಟೈನ್ ಮಾಡೋಂಗಿದ್ರೆ ಮಾತ್ರ ಆ ಥರ ಹೋಗ್ಬೇಕು ಸರ್ ನಾವು.
ಅಲ್ಲ, ಈಗಿನ ಹೀರೋಗಳು ತರ ನೀವು ಅವಾಗಿನ ಹೀರೋಗಳು ನೋಡಿದ್ದೀರಿ, ಈಗಿನ ಹೀರೋಗಳು ಹಂಗಿದ್ದಾರೆ ಅಂತ.
ಸೇಮ್ ಹಾಗೆ ಅದೇ ಹೀರೋಗಳು ಸರ್ ಇವತ್ತು.
ಹ್ಮ್
ಹೀರೋ ಹೀರೋನೇ ಯಾವತ್ತಿದ್ರೂ.
ಹ್ಮ್
ಬಟ್ ಇವತ್ತು ಇದಕ್ಕೆ ನಾವು ಪ್ರಿಪೇರ್ ಆಗಿ ಹೋಗ್ಬೇಕು.
ಹ್ಮ್
ಅವರು ಯಾಕೆ ಗೊತ್ತಾ, ಒಂದು ಹೀರೋನ ಇದು ಮಾಡಬೇಕಂದ್ರೆ ಅವ್ರೇನು ಅಂದ್ಕೊಂಡಿರ್ತಾರೆ ಅದು ಗುರಿ ಮುಟ್ಟಬೇಕಲ್ಲ.
ಹ್ಮ್
ಅಕಸ್ಮಾತ್ ಮಧ್ಯ ಒಂದು ಶೆಡ್ಯೂಲ್ ಲೇಟ್ ಆಯಿತು, ಬಜಾರಲ್ಲಿ ಅವ್ರ ಕೆಟ್ಟ ಹೆಸರು ಬರುತ್ತೆ.
ಹ್ಮ್
ಅದಕ್ಕೆ ಅದು ನೋಡಿಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಆಮೇಲೆ ಹೀರೋ ಹುಲಿ ಸವಾರಿ ಇಳಿಯಂಗಿಲ್ಲ, ಹುಲಿ ಸವಾರಿ ಅವರು ಸಕ್ಸಸ್ಸಲ್ಲೇ ಹೋಗ್ಬೇಕು, ಅವೆಲ್ಲ ಯೋಚನೆ ಮಾಡಬೇಕಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾಲದಲ್ಲಿ ಏನಂದರೆ ಓನ್ಲಿ ಥಿಯೇಟ್ರಿಂದನೇ ಪ್ರೊಡ್ಯೂಸರ್ ವರಮಾನ ಇದ್ದಿದ್ದು.
ಹ್ಮ್
ಈಗ ಹಂಗಲ್ಲ, ಹಲವಾರು ಹಂಚೋಗ್ಬಿಟ್ಟು
ಹ್ಮ್
TV ನಂಬ್ಕೊಂಡು, ಸ್ಯಾಟ್ಲೈಟು ಚಾನಲ್ಲು, ಹಿಂದಿ ರೀಮೇಕ್ ರೈಟ್ಸ್ಗಳು ಬೇರೆವು. ನಾವು ಬರೀ ಥಿಯೇಟ್ರ್ ನಂಬ್ಕೊಂಡು ಬೇರೆವೆಲ್ಲ ಬೋನಸ್ ಥರ ಇಟ್ಕೊತಾಯಿದ್ರು. ಈಗ ಬೇರೆದನ್ನೇ ನಂಬ್ಕೊಂಡು ಈಗ ನೀವು ಥಿಯೇಟ್ರ್ ಮಾಡ್ತಾಯಿದ್ದಾರೆ.
ಕರೆಕ್ಟ್. ಹ್ಮ್
ಆಮೇಲೆ ಇವಾಗ ತಂತ್ರಜ್ಞಾನ ಬೆಳೆದುಬಿಟ್ಟಿದೆ, ಕೈಯಲ್ಲಿ ನಿಮಗೆ ಎಲ್ಲ ಬರ್ತದೆ, ಲ್ಯಾಪ್ಟಾಪಲ್ಲಿ ಬರುತ್ತೆ, ಟಿವಿಗಳಲ್ಲಿ ನೂರಾರು ಬರ್ತದೆ.
ಹ್ಮ್ ಹ್ಮ್
ಇದೆಲ್ಲ ಮೀರಿ ನಾವು ಕೊಡಬೇಕಲ್ಲ. ಆಮೇಲೆ ನಮ್ಮ ಕಾಲದಲ್ಲಿ 2,500 ಥಿಯೇಟ್ರ್ ಇತ್ತು, ಈಗ 500 ಥಿಯೇಟ್ರ್ ಇದೆ.
ಕರೆಕ್ಟ್. ಎಷ್ಟು ಕಮ್ಮಿ ಆಗೋಯ್ತು. ಹ್ಮ್
ಆಮೇಲೆ ಮಾಲ್ಗಳೆಲ್ಲ ಆಗಿದೆ ಈಗ.
ಹ್ಮ್
ನಮ್ಮ ಕಾಲದಲ್ಲಿ 50 ಪೈಸೆ ಟಿಕೆಟ್ ಹೇಳಿದ್ನಲ್ಲ, ಇವತ್ತು 500 ರೂಪಾಯಿ, 2600 ರೂಪಾಯಿ ಮೊನ್ನೆ ಇದ್ರದ್ದು ಪುಷ್ಪ 2 ಟಿಕೆಟ್ ರೇಟು.
ಹ್ಮ್ ಹ್ಮ್ ಹ್ಮ್
ನಮ್ಮದು ಆಲ್ ಶೋಸ್ ಫುಲ್ ಆಗ್ಬಿಟ್ರೆ 2600 ಗ್ರಾಸ್ ಆಗೋದು ನಮ್ಮ ಕಾಲದಲ್ಲಿ.
ಹ್ಮ್.
ಹೀಗೆ ಇವತ್ತು ಉದ್ಯಮ ಜೋರಾಗಿ ಬೆಳೆದಿದೆ. ಆ ಲೆಕ್ಕಾಚಾರಗಳು ಎಲ್ಲ ಅಷ್ಟು ನಮಗೆ ಈಗ ಆಗಲ್ಲ.
ಇಲ್ಲ, ದೊಡ್ಡ ದೊಡ್ಡ ಹೀರೋಗಳು ಕನ್ನಡದವ್ರು ಕನ್ನಡ ಪ್ರೊಡ್ಯೂಸರ್ಸ್ ಸಿಗ್ತಿಲ್ಲ ಅನ್ನೋದು ಒಂದು. ಎಲ್ಲ ಪ್ರೊಡ್ಯೂಸರ್ಸ್ಗೂ.
ಅಲ್ಲ, ಎಲ್ಲ ಸಿಗ್ತಾರೆ ಸರ್, ಆ ರೇಂಜ್ಗೆ ಅವರು ಇದು ಮಾಡಬೇಕಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಏನು ಮಾಡ್ತೀರಿ, ಶೆಟ್ರ ಥರ ಲೆಕ್ಕಾಚಾರ ಹಾಕಿ ಮಾಡೋದು.
ಹ್ಮ್ ಅದೇನೆ.
ಆವಾಗ ನಾವು ಲೆಕ್ಕಾಚಾರ ಹಾಕದೆ ಮಾಡಿದ್ದು ಉಪೇಂದ್ರ ಪಿಕ್ಚರ್.
ಹ್ಮ್
ಲೆಕ್ಕಾಚಾರ ಹಾಕಿ 20 ಕೋಟಿ ಬಿಸ್ನೆಸ್ ಆಗಿದೆ, ಯಜಮಾನ ಕೋಟಿಗೊಬ್ಬ ಅಂತ ಮಾಡಿದ ಪಿಕ್ಚರ್ ಪರ್ವ.
ಹ್ಮ್ ಲೆಕ್ಕಾಚಾರ ಹಾಕಿ ಮಾಡಿದ್ ಕೈ ಕೊಡ್ತು.
ಲೆಕ್ಕಾಚಾರ ಕೈ ಕೊಡ್ತಂದರೆ ರಾಂಗ್ ಕ್ಯಾಲ್ಕುಲೇಷನ್ ಆಯಿತು.
ಬಟ್ upendra ದೊಡ್ಡ upendra ಒಳ್ಳೆ ಬಿಸ್ನೆಸ್ ಮಾಡ್ತಾನೆ.
ಅಂದ್ರೆ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾರೆ ನೋಡಿ. ಮೊನ್ನೆ ತಿರ್ಗಾ ರಿಲೀಸ್ ಆಗ್ಬಿಟ್ಟು ಅದರಲ್ಲೂ ನಮ್ಗೆ ಇವಾಗ ಇನ್ನೊಂದು 10 ವರ್ಷಕ್ಕೆ ರೋಲಿಂಗ್ ಆಯಿತು.
ಹೌದಾ? ಎಷ್ಟಾಯ್ತು?
ಚೆನ್ನಾಗಾಯ್ತಲ್ಲ ಬಾಸ್, ಒಳ್ಳೆ ಏನದು ಹೊಸ ಪಿಕ್ಚರ್ ಥರ ಬೆಳಗ್ಗೆ 6 ಗಂಟೆ ಫುಲ್ ಆಯಿತು, ಚೆನ್ನಾಗಿದಾಯಿತು.
ಹ್ಮ್ ಹ್ಮ್
ಥಿಯೇಟ್ರ್ಗಳವ್ರಿಗೂ ಸ್ವಲ್ಪ ಚೆನ್ನಾಗಿ ಫೀಡ್ ಆಯಿತು. ಒಂದು ಎಷ್ಟು 400 ಶೋ ಏನೋ ಹಾಕಿದ್ದಿತ್ತು
ಹ್ಮ್ ಹ್ಮ್ ಹ್ಮ್
ಮಾಲ್ಗಳಲ್ಲಿ. ಹೆಂಗೆ ಇದು 5 ವಾರ ಹೋಯ್ತು ಓರಿಯನ್ ಮಾಲು, ಸಿಟಿ ಮಾಲು ಅಲ್ಲೆಲ್ಲ ಚೆನ್ನಾಗಿ ಇದಾಯಿತು.
ಹ್ಮ್
ಈಗ ಅದನ್ನು ನೋಡ್ಬಿಟ್ಟು ಈಗ ಅಮೆಝಾನ್ ಅವರು ನಮ್ಮದು ತೊಗೊಂಡು ಈಗ UK US ಅಲ್ಲಿ ಹಾಕಿದ್ದಾರೆ
ಉಪೇಂದ್ರ.
ಉಪೇಂದ್ರನ. ತಿರ್ಗಾ 25 ವರ್ಷ 26 ವರ್ಷ ಆದಮೇಲೆ ಅಲ್ಲಿ ಚೆನ್ನಾಗಿ ಈಗ ಅಲ್ಲಿಂದ ಇದೆಲ್ಲ ಬಂದರೆ, ರ್ಯಾಂಕಿಂಗ್ ಎಲ್ಲ ಬಂದರೆ ನೆಕ್ಸ್ಟು ಚೈನಾ ಆಮೇಲೆ ಜಪಾನ್ ಎಲ್ಲ ಹಾಕ್ತಾರೆ.
ಹ್ಮ್ ಹ್ಮ್
ಹಾಕಿದ್ಮೇಲೆ ಇಂಡಿಯಾಗೂ ಬರ್ತದೆ ಅದು. ಇಂಡಿಯಾಲ್ಲೂ ಅಮೆಝಾನ್ ಮೋಸ್ಟ್ಲಿ ಬರ್ಬೋದು. ನೆಕ್ಸ್ಟ್ ಏನಾರ ತಂತ್ರಜ್ಞಾನ ಬಂದರೆ ಅದರಲ್ಲೂ ಬಿಡೋಣ ಅದನ್ನ.
ಅಪ್ಡೇಟ್ ಆಗಲಿ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.